Hi friends, welcome to my channel. ಇವತ್ತು ನಾನು ಒಂದು ರಂಗೋಲಿ ಹಾಕ್ತಾಯಿದ್ದೀನಿ, ಅದನ್ನು ನಿಮಗೆ ತೋರಿಸೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಈಗ ನಾನು 11ರಿಂದ 6 ಚುಕ್ಕಿ ರಂಗೋಲಿ ಅದು ಈಗ ಚುಕ್ಕಿ ಹಾಕೋತಾ ಇದ್ದೀನಿ ನೋಡಿ. 1, 2, 3, 4, 5, 6, 7, 8, 9, 10, 11. 1, 2, 3, 4, 5, 6, 7, 8, 9, 10. 1, 2, 3, 4, 5, 6, 7, 8, 9. 1, 2, 3, 4, 5, 6, 7, 8. 1, 2, 3, 4, 5, 6, 7. 1, 2, 3, 4, 5, 6. ಈಗ ಒಂದು ಸೈಡ್ ಕಂಪ್ಲೀಟ್ ಆಯಿತು ನೋಡಿ. ಈಗ ಈ ಸೈಡು 1, 2, 3, 4, 5, 6, 7, 8, 9, 10. 1, 2, 3, 4, 5, 6, 7, 8, 9. 1, 2, 3, 4, 5, 6, 7, 8. 1, 2, 3, 4, 5, 6, 7. 1, 2, 3, 4, 5, 6. ಈಗ ನೋಡಿ, ಚುಕ್ಕಿ ಕಂಪ್ಲೀಟ್ ಆಯಿತು. ಈಗ ರಂಗೋಲಿನ ಬಿಡಿಸ್ಕೊಳ್ಳೋಣ. ಯಾರಿಗೆಲ್ಲ ರಂಗೋಲಿ ಇಷ್ಟ ಕಮೆಂಟ್ ಮಾಡಿ. ಇದೇ ರೀತಿ ಎಲ್ಲ ಕಡೆಯೂ ಬಿಡಿಸ್ಕೋಬೇಕು. ನೋಡಿ, ಈಗ ಸೆಂಟರಿಗೆ ಒಂದು ಹಾಕ್ಕೋಬೇಕು. ನಾ ಎರಡು ಕಲರ್ ತೊಗೊಂಡಿದ್ದೀನಿ. ಇಲ್ಲಿ ಗ್ರೀನ್ ಕಲರ್ ಹಾಕೋತಾ ಇದ್ದೀನಿ. ಈಗ ನೋಡಿ, ಈ ಥರ ಬಳ್ಳಿಗಳನ್ನು ಹಾಕ್ಕೋಬೇಕು. ನೋಡಿ, ಇದೇ ಥರ ಎಲ್ಲ ಕಡೆಯೂ ಹಾಕ್ಕೋಬೇಕು. ನೋಡಿ, ಈಗ ಬಳ್ಳಿ ಬಿಡಿಸ್ಕೊಂಡಾಯಿತು.
ನಿಮಗೆ ಈ ರಂಗೋಲಿ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಯಾರಿಗೆ ರಂಗೋಲಿ ಬರಲ್ಲ, ಬಿಗಿನರ್ಸ್ ಆಗಿದ್ದರೆ ನೀವು ನೋಡಿಕೊಂಡು ಈ ರಂಗೋಲಿನ ಕಲಿಬಹುದು. ನೋಡಿ ಹೇಗಿದೆ ಅಂತ ರಂಗೋಲಿ.
ಮುಗೀತು ಇದು ರಂಗೋಲಿ. ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ ಹೇಳಿ ಹೇಗಿದೆ ಅಂತ. ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ.